ಮಂಗನ ಕಾಯಿಲೆಯ ಬಗ್ಗೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲು ಕಾಳಿ ಬ್ರಿಗೇಡ್ನಿಂದ ಜೋಯಿಡಾದಲ್ಲಿ ತಹಶೀಲ್ದಾರ್ ಕಚೇರಿಯ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಕೆ. ಜಿಲ್ಲೆಯ ಶಿರಸಿ, ಸಿದ್ದಾಪುರ ಸೇರಿದಂತೆ ವಿವಿಧೆಡೆ ಮಂಗನ ಕಾಯಿಲೆ ತೀವ್ರ ಸ್ವರೂಪದಲ್ಲಿ ಹಬ್ಬುತ್ತಿರುವ ಹಿನ್ನೆಲೆಯಡಿ ಜೋಯಿಡಾದಲ್ಲಿ ತ್ವರಿತಗತಿಯಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕಾಳಿ ಬ್ರಿಗೇಡ್ ವತಿಯಿಂದ ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಜೋಯಿಡಾ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಉಪ ತಹಶೀಲ್ದಾರ್ ಸಂಜೀವ್ ಭಜಂತ್ರಿಯವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾಳಿ ಬ್ರಿಗೇಡ್ ಮುಖ್ಯ ಸಂಚಾಲಕರಾದ ಸುನಿಲ್ ದೇಸಾಯಿಯವರು ಮಾತನಾಡಿ, ಇತ್ತೀಚಿನ ಕೆಲ ದಿನಗಳಿಂದ ಜೋಯಿಡಾ ತಾಲೂಕಿನಲ್ಲಿ ತಾಪಮಾನ ಏರಿಕೆಯಾಗಿದ್ದು, ಜೋಯಿಡಾ, ಹುಡಸ, ಆವುರ್ಲಿ, ಗಾಂಗೋಡ, ಗುಂದ, ಉಳವಿ, ಅಣಶಿ, ಕುಂಬಾರವಾಡ ಮೊದಲಾದ ಪ್ರದೇಶಗಳಲ್ಲಿ ಜನರು ತೀವ್ರ ಜ್ವರದಿಂದ ಬಳಲುತ್ತಿದ್ದಾರೆ. ಈ ಭಾಗಗಳಲ್ಲಿ ಹಿಂದೆಯೂ ಮಂಗನ ಕಾಯಿಲೆಗೆ ಸಾಕಷ್ಟು ಜನರು ಬಲಿಯಾಗಿದ್ದಾರೆ. ಮತ್ತೆ ಆ ರೀತಿಯ ಅನಾಹುತಗಳು ನಡೆಯುವ ಮುಂಚೆ ಆರೋಗ್ಯ ಇಲಾಖೆ ತುರ್ತು ಚಿಕಿತ್ಸಾ ಘಟಕ ಮತ್ತು ಔಷಧಿಗಳನ್ನು ವಿತರಿಸಲು ಶೀಘ್ರ ವ್ಯವಸ್ಥೆ ಮಾಡಬೇಕೆಂದು ಕರೆ ನೀಡಿದರು. ಮಂಗನ ಕಾಯಿಲೆಯ ದೃಷ್ಟಿಯಿಂದ ಹಿಂದಿನಿಂದಲೂ ಜೋಯಿಡಾ ಬಹಳ ಸೂಕ್ಷ್ಮ ಪ್ರದೇಶವಾಗಿದ್ದು, ಸಾರಿಗೆ ವ್ಯವಸ್ಥೆ ಇಲ್ಲದೆ ಗುಡ್ಡಗಾಡುಗಳಿಂದ ಕೂಡಿದ ಇಲ್ಲಿ ಆರಂಭಿಕ ಹಂತದಲ್ಲಿ ರೋಗದ ಮಾಹಿತಿ ಬೆಳಕಿಗೆ ಬರುವುದಿಲ್ಲ. ಸಮಸ್ಯೆ ಗಂಭೀರ ಸ್ವರೂಪ ಪಡೆದುಕೊಂಡ ನಂತರ ಅದನ್ನು ನಿಯಂತ್ರಿಸುವುದು ಕಷ್ಟ ಸಾಧ್ಯ. ಅದಕ್ಕಾಗಿ ಇಲ್ಲಿ ಬಹಳ ಅಗತ್ಯವಾಗಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕೆಂದು ಸುನಿಲ್ ದೇಸಾಯಿಯವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕಾಳಿ ಬ್ರಿಗೇಡ್ನ ಮುಖ್ಯ ಸಮಿತಿಯ ಅಧ್ಯಕ್ಷರಾದ ಉಮೇಶ್ ವೆಳಿಪ್, ಮಾಜಿ ಅಧ್ಯಕ್ಷರಾದ ಸತೀಶ್ ನಾಯ್ಕ್, ಪ್ರಮುಖರಾದ ನಾರಾಯಣ್ ಹೆಬ್ಬಾರ್, ಪ್ರಭಾಕರ್ ನಾಯ್ಕ್, ದಿನೇಶ್ ದೇಸಾಯಿ, ಕಾರ್ಯದರ್ಶಿ ಸಮೀರ್ ಮುಜಾವರ್, ಕಿರಣ್ ನಾಯ್ಕ್, ಈಶ್ವರಿ ದೇಸಾಯಿ, ವೀಣಾ ಹೆಬ್ಬಾರ್, ಇಮ್ರಾನ್ ಮುಜಾವರ್, ಬಸವಣ್ಣಯ್ಯ ಹಿರೇಮಠ್, ಅಶೋಕ್ ನಾಯ್ಕ್, ಮೇಜರ್ ಮಿರಾಶಿ, ಚಂದ್ರಶೇಖರ್ ದೇಸಾಯಿ, ಬಾಳವ್ವ ಸೀತಣ್ಣವರ್ ಮೊದಲಾದವರು ಉಪಸ್ಥಿತರಿದ್ದರು. ನಂತರ ತಾಲೂಕು ವೈದ್ಯಾಧಿಕಾರಿಯವರಿಗೂ ಮಂಗನ ಕಾಯಿಲೆ ಬರದಂತೆ ಮುಂಜಾಗ್ರತಾ ಕ್ರಮಗಳನ್ನು ಶೀಘ್ರ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕಾಳಿ ಬ್ರಿಗೇಡ್ ವತಿಯಿಂದ ಮನವಿಯನ್ನು ಸಲ್ಲಿಸಲಾಯಿತು.
ಕೊಡೋಣ. ಮಂಗನ ಕಾಯಿಲೆ ಈಗಾಗಲೇ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಸಿದ್ದಾಪುರ ಮತ್ತು ಸಿರ್ಸಿದಲ್ಲಿ ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಹಬ್ಬಿದೆ. ನೂರಾರು ಜನರು ಇದರಿಂದ ಈಗಾಗಲೇ ಆ ರೋಗ ತುತ್ತಾಗಿದ್ದಾರೆ. ಅದಲ್ಲದೆ ಮತ್ತೆ ಸಿದ್ದಾಪುರದಲ್ಲಿ ಒಂದು ಸಾವಾಗಿದೆ, ಸಿರ್ಸಿದಲ್ಲಿ ಮೂರು ಸಾವಾಗಿದೆ ಈ ರೋಗದಿಂದ. ಜೋಯಿಡಾ ತಾಲೂಕಿನಲ್ಲಿ ಈ ಹಿಂದೆ ಕೂಡ ಈ ರೋಗ ಕಾಣಿಸ್ಕೊಂಡು ನಮ್ಮ ತಾಲೂಕಿನ ಹುರ್ಸಾ, ಔರ್ಲಿ ಮತ್ತು ಗಂಗೋಡ ಭಾಗದಲ್ಲಿ ಬಹಳಷ್ಟು ಜನ ಊರಿಗೆ ಊರೇ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಮತ್ತು ಭಾಳಷ್ಟು ಜನ ಸತ್ತಿದ್ದಾರೆ ಸರ್. ಅದಕ್ಕೆ ಸರ್ಕಾರದವ್ರು ಯಾವಾಗಲೂ ಏನು ಮಾಡ್ತಿದ್ದಾರೆ ಅಂದರೆ, ಮುಂಜಾಗ್ರತಾ ಕ್ರಮವಾಗಿ ಇಲ್ಲಿ ಈ ಮಂಗನ ಕಾಯಿಲೆಗೆ ಔಷಧಿ ಮತ್ತು ಚುಚ್ಚುಮದ್ದು ಮತ್ತು ಅದಕ್ಕೊಂದು ತೀವ್ರ ನಿಗಾ ಘಟಕ ಇದನ್ನೆಲ್ಲ ಪ್ರತಿ ಸಲನೂ ಸ್ಥಾಪನೆ ಮಾಡ್ತಿದ್ರು. ಈ ಸಲ ಇದು ಆಗಿಲ್ಲ ಸರ್. ಈಗ ಸಿರ್ಸಿ ಬಂದಿದೆ ಅಂದರೆ ಯಾವಾಗ ಇಲ್ಲಿ ಬರೋದು ಗೊತ್ತಿಲ್ಲ. ಅದರಿಂದ ಮತ್ತು ನಮ್ಮ ಊರಿನಲ್ಲಿ ಯಾವುದೇ ಜೀವಹಾನಿ ಆಗಬಾರ್ದು, ಏನು ತೊಂದರೆ ಆಗಬಾರ್ದು.
ನಮ್ಮ ಜನರ ರಕ್ಷಣೆ ಆಗಬೇಕು ಅನ್ನೋಂಥ ಉದ್ದೇಶದಿಂದ ಈಗ ನಿಮ್ಮ ಮುಖಾಂತರ ನಾವು ಮಾನ್ಯ CM ಅವರಿಗೆ ಇದನ್ನು ಕಳಿಸ್ಬೇಕಂತೇಳಿ ನಾವು ನಿಮಗೆ ಒಂದು ಅರ್ಜಿ ಕೊಡ್ತಾ ಇದ್ದೀವಿ. ಯಾಕಂದರೆ ರೋಗದ ನಿಯಂತ್ರಣ ಸುಲಭ ಇಲ್ಲ ಸರ್. ಒಂದು ಫೋಟೋ ಮಾಡಿ. ರೋಗದ ನಿಯಂತ್ರಣ ಮತ್ತು ಔಷಧಿ ಇಲ್ಲ ಸರ್ ಅದಕ್ಕೆ. ಈ ರೋಗಕ್ಕೆ ಔಷಧಿ ಇಲ್ಲ.
ಮಂಗನ ಕಾಯಿಲೆ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದು ನಾವು ತಿಳಿಸಿ ತಮಗೊಂದು ಕಾಪಿ ನಾವು ಕಳಿಸ್ತೀವಿ. ಇದು ಒಂದು ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಒಂದು ಲೆಟರ್ ಬರೆದು ಅವ್ರಿಗೆ ಕಳಿಸ್ತೀರಿ.
ಕೊಡ್ತೀವಿ. ಹಾಂ, ಕಳಿಸಿ.
ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ತೀವಿ.
ನೀವು ಕಳಿಸ್ರಿ ಸರ್, ನಾವು.